ನೋಡಿ, ವೃಷಭ ರಾಶಿಯವರಿಗೆ ಜನ್ಮದಲ್ಲಿ ಎರಡು ಗ್ರಹಗಳಿದೆ. ಒಂದು ಕುಜಗ್ರಹನಿದ್ದಾನೆ, ಮತ್ತೊಂದು ಗುರುಗ್ರಹ ಇದ್ದಾರೆ. ಎರಡು ರಾಶಿ ಎರಡೂ ಸಹ ವೃಷಭ ರಾಶಿಯಲ್ಲಿದೆ. ನಾಲ್ಕನೇ ಮನೆಯಲ್ಲಿ ರವಿ ಮತ್ತು ಬುಧ ಇದ್ದಾನೆ, ಮತ್ತು ಶುಕ್ರನ ಜೊತೆಯಲ್ಲಿ ಸೇರಿಕೊಳ್ತಾರೆ. ಜೊತೆಯಲ್ಲಿ ಐದನೇ ಮನೆಯಲ್ಲಿ ಕೇತುಗ್ರಹ ಇರುತ್ತೆ, ಮತ್ತು ಹತ್ತನೇ ಮನೆಯಲ್ಲಿ ಶನಿ, ಹನ್ನೊಂದನೇ ಮನೆಯಲ್ಲಿ ರಾಹು. ಇಷ್ಟು ಗ್ರಹಗಳು ಕೆಲವು ಬದಲಾವಣೆಗಳು ಆಗ್ತಾ ಹೋಗ್ತಾ ಇರುತ್ತೆ. ಈ ಗುರುಗ್ರಹ ಇದನ್ನಲ್ಲ ವೃಷಭ ರಾಶಿನಲ್ಲಿ, ಈ ವೃಷಭ ರಾಶಿ ಅಧಿಪತಿ ಯಾರು ಅಂತ ಅಂದರೆ ಶುಕ್ರಗ್ರಹ. ಶುಕ್ರಗ್ರಹ ಅಧಿಪತಿಯಾಗಿರುವಂತಹ ವೃಷಭ ರಾಶಿಗೆ ಬಂದು ಕೂತ್ಕೊಂಡಿರುವಂತಹ ಈ ಗುರುಗ್ರಹ ಇದಾರಲ್ಲ, ಗುರು ಮತ್ತು ಶುಕ್ರ ಇಬ್ಬರು ಅತ್ಯಂತ ಶತ್ರುಗ್ರಹಗಳು. ಶತ್ರು ಒಬ್ಬ ಶತ್ರು ನನಗೆ ಪ್ರಿಯವಾಗಿರುವಂಥ ಒಂದು ಸ್ಥಳಕ್ಕೆ ಬಂದರೆ ಏನಾಗುತ್ತೆ? ಘರ್ಷಣೆಗಳಾಗತ್ತೆ, ಹೊಡೆದಾಟ ಬೈದಾಟ ಏನೋ ಒಂದು ಆಗತ್ತೆ. ಈ ಗ್ರಹ ಏನು ಮಾಡುತ್ತೆ, ಗುರುಗ್ರಹ ಬಂದು ಶತ್ರುವಿನ ಮನೆಯಲ್ಲಿ ಕುತ್ಕೊಂಡಿದ್ದಾನೆ ಅಂತ ಅಂದಾಗ ನೀವು ನೋಡ್ಬೋದು, ವೃಷಭ ರಾಶಿಯವರಿಗೆ ಹಣಕಾಸಿಗೋಸ್ಕರವಾಗಿ ಅತ್ಯಂತ ಗಲಾಟೆಗಳು, ಕಿತ್ತಾಟಗಳು, ಹೊಡೆದಾಟಗಳಾಗತ್ತೆ, ದಾಯಾದಿ ಕಲಹಗಳಾಗತ್ತೆ. ಕುಟುಂಬದಲ್ಲಿ ಒಂದು ರೀತಿಯಾದಂತಹ ದ್ವೇಷಗಳು ಹುಟ್ಟುತ್ತೆ. ಅಣ್ಣ ತಮ್ಮಂದಿರು ಕಂಡ್ರೆ ಆಗಲ್ಲ, ಬಂದು ಬಳಗವನ್ನು ಕಟ್ಕೊಂಡ್ರೆ ಸಣ್ಣ ಸಣ್ಣದ ಅಲ್ಲಲ್ಲೇ ಗಲಾಟೆ, ಕೂಡಿಟ್ಟಂತಹ ಹಣವಂತೂ ತುಂಬ ವೆಚ್ಚಗಳಾಗತ್ತೆ, ಪ್ರಯೋಜನಕ್ಕೆ ಬಾರದಂತಹ ಖರ್ಚು ವೆಚ್ಚಗಳಾಗುವಂಥದ್ದೇ ಇದರಲ್ಲಾಗತ್ತೆ. ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಇಟ್ಟರೂ ಸಹ ನಷ್ಟಗಳಾಗತ್ತೆ, ತುಂಬ ಲೇಟ್ ಆಗುತ್ತೆ, ವಿಳಂಬವಾಗುತ್ತೆ. ಇದೆಲ್ಲವನ್ನು ಸಹ ಗುರುಗ್ರಹ ತಂದು ಕೊಡ್ತಾರೆ. ಯಾಕೆ ಅಂತಂದರೆ ವೃಷಭ ರಾಶಿಯವರಿಗೆ ಗುರುಬಲ ಇಲ್ಲ. ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ನಾವು ಮೊದಲು ಏನು ನೋಡ್ತೀವಿ, ನಮಗೆ ಗುರುಬಲ ಇದೆಯಾ ಅಂತ ಫಸ್ಟ್ ನೋಡ್ತೀವಿ. ಆಮೇಲೆ ಶನಿಗ್ರಹ ಎಲ್ಲಿದ್ದಾರೆ ಅಂತ ನೋಡ್ತಿರ್ತೀವಿ. ಶನಿಗ್ರಹ ದಶಮ ಸ್ಥಾನದಲ್ಲಿದ್ದಾಗ ತಟಸ್ಥ ಸ್ವಭಾವದಲ್ಲಿ ಶನಿಗ್ರಹ ಇದ್ದಾರೆ, ಶನಿಗ್ರಹದಿಂದ ಏನೂ ಇಲ್ಲ. ಆದರೆ ಗುರುಗ್ರಹ ಇದ್ದಾರಲ್ಲ, ಅವರು ಸಂಪೂರ್ಣವಾದಂತಹ ಚೇಷ್ಟೆಗಳನ್ನು ಮಾಡ್ತಿರ್ತಾರೆ. ನಿಮ್ಮ ನಷ್ಟಗಳನ್ನು, ಕಷ್ಟಗಳನ್ನು, ಯಾವುದೂ ಕೆಲಸಗಳನ್ನು ಸಕ್ಸಸ್ ಆಗಲಿಕ್ಕೆ ಬಿಡೋದಿಲ್ಲ. ಸ್ವಲ್ಪ ಜಾಗರೂಕತೆಯಿಂದಿರಬೇಕಾಗ್ತದೆ ವೃಷಭ ರಾಶಿಯವರು.
ಹಾಗಾದರೆ ವೃಷಭ ರಾಶಿಯವರಿಗೆ ಸ್ವಲ್ಪ ಫಲಪ್ರದವಾಗಿ ಯಾವುದಿದೆ ಅಂತ ಅಂದಾಗ ನೋಡಿ, ನೀವು ಎಷ್ಟೇ ದುಂದು ವೆಚ್ಚಗಳು, ಎಷ್ಟೇ ಸಮಸ್ಯೆಗಳಿದೆಲ್ಲವೂ ಸಹ ಬಂದರೆ ವೃಷಭ ರಾಶಿಯವರು ಭೂಮಿಯನ್ನು ಖರೀದಿ ಮಾಡ್ಬೋದು. ಬುಧ ಆದಿತ್ಯ ಯೋಗ ಅಂತ ನಿಮಗೆ ನಾಲ್ಕನೇ ಮನೆಯಲ್ಲಿದ್ದಾಗ ಬುಧ ಮತ್ತು ರವಿ ಸೇರಿಕೊಂಡಾಗ ಏನಾಗುತ್ತೆ ನಿಮಗೆ ಬುಧ ಆದಿತ್ಯ ಯೋಗ ಅಂತ ಬರುತ್ತೆ. ಅದು ನಿಮಗೆ ಭೂಮಿಯನ್ನು ಖರೀದಿ ಮಾಡಲಿಕ್ಕೆ, ವ್ಯಾಪಾರ ಬಿಸ್ನೆಸ್ಸನ್ನು ಅನುಕೂಲವನ್ನು ಮಾಡಲಿಕ್ಕೆ ಬಹಳವಾದಂಥ ಸಪೋರ್ಟನ್ನು ಮಾಡುತ್ತೆ. ನಾನು ಹೇಳುವಂಥ ವೃಷಭ ರಾಶಿಯು ನಾನೇನೋ ಒಂದು ಮನೆ ಕಟ್ಟಬೇಕು ಅಂತ ಇದ್ದರೆ ಈಗ ನಿಮಗೆ ಗುರುಬಲ ಇಲ್ಲ ಅಂತ ಅಂದರೂ ಸಹ ಯೋಗ ಇದೆ. ಯಾವ ಯೋಗ ಅಂದರೆ ಬುಧ ಆದಿತ್ಯ ಯೋಗ ಇದೆ. ನೀವು ಮನೆಯನ್ನು ಪ್ರಾರಂಭವನ್ನು ಮಾಡ್ಬೋದು. ಮನೆ ಪ್ರಾರಂಭ ಮಾಡಿದಾಗ ನಿಮಗೆ ಮನೆ ಕೆಲಸಗಳಾಗ್ತಾ ಇರುತ್ತೆ. ಆದರೆ ಹಣಕಾಸಿನಂತೂ ನಾನು ಹೇಳ್ದಂಗೆ ದುಂದು ವೆಚ್ಚ. ಕೆಲಸ ಇವತ್ತು ಬರ್ತಾನೆ, ನಾಳೆ ಅದೇ ಕೆಲಸದವನು ಬರಲ್ಲ, ಕಿರಿಕ್ ಮಾಡ್ತಿರ್ತಾನೆ. ನಾಳೆ ಏನೋ ಬರುತ್ತೆ, ಅದರಿಂದ ಏನೋ ಕಿರಿಕಾಗತ್ತೆ. ದುಡ್ಡು ಅಂತೂ ತುಂಬ ನಷ್ಟಗಳಂತೂ ಖಂಡಿತವಾಗಿ ಆಗತ್ತೆ. ಅಂದರೆ ನಂತರದಲ್ಲಿ ನಿಮಗೆ ನಾಲ್ಕನೇ ಮನೆಯಲ್ಲಿ ರವಿ ಮತ್ತು ಬುಧನಿದ್ದಾಗ ಐದನೇ ಮನೆಯಲ್ಲಿ ನಿಮಗೆ ಮತ್ತೆ ಕೇತುಗ್ರಹ ಬರ್ತಾರೆ. ಕೇತುಗ್ರಹ ಬಂದರೆ ಏನು ಮಾಡ್ತಾರೆ ನಿಮಗೆ? ನಿಮ್ಗೆ ಆಗಲೇ ಹೇಳಿದೆ, ನಿಮ್ಮ ಸಂಬಂಧಿಕರಲ್ಲಂತೂ ಸಿಕ್ಕಾಬಟ್ಟೆ ಹೊಟ್ಟೆ ಹೊಟ್ಟೆ ಉರಿ ಪಡ್ತಾ ಇರ್ತಾರೆ. ನಿಮ್ಮ ಮುಂದೆ ತುಂಬ ಚೆನ್ನಾಗಿ ಮಾತನಾಡಿಸ್ತಾರೆ, ನಿಮ್ಮ ಕಷ್ಟ ಸುಖಗಳನ್ನು ಕೇಳ್ತಾರೆ, ನಿಮ್ಮ ಪರವಾಗಿ ಮಾತನಾಡ್ತಾರೆ. ಜಸ್ಟ್ ಒಂದು ನಾಲ್ಕು ಹೆಜ್ಜೆ ಮುಂದಕ್ಕೆ ಹೋಗ್ತಿದ್ದಂಗೆ ನಿಮ್ಮ ಬಗ್ಗೆನೇ ಅವ್ರು ಮಾತಾಡ್ತಾರೆ, ತುಂಬ ಅವಹೇಳನವಾಗಿ ಮಾತನಾಡ್ತಾರೆ. ಅಂದರೆ ಬಂಧು ಬಾಂಧವರಿಂದ ಅವಮಾನಗಳು ಅಂತ ಬರುತ್ತೆ. ಆದರೆ ಈ ದಶಮ ಸ್ಥಾನದಲ್ಲಿ ಶನಿಗ್ರಹ ಇದಾರಲ್ಲ, ಈ ವೃಷಭ ರಾಶಿಯವ್ರು ನೀವೇನು ಮಾಡ್ತೀರಿ ಅಂತ ಅಂದರೆ ಯಾವುದಕ್ಕೂ ಕೇರ್ ಮಾಡೋದಿಲ್ಲ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನನ್ನ ಕೆಲಸ ಕಾರ್ಯಗಳ ಬಗ್ಗೆ ನಾನು ಗಮನ ಹರಿಸ್ಕೊಳ್ಬೇಕು. ಹೌದು, ದುಂದು ವೆಚ್ಚ ಆಗ್ತಾ ಇದೆ, ಕೆಲಸಗಳು ಲೇಟ್ ಆಗ್ತಾ ಇದೆ, ಕೆಲಸಗಾರರು ಕೈ ಕೊಡ್ತಾ ಇದ್ದಾರೆ, ನಾನು ಅಂದ್ಕೊಂಡಂಗೆ ಬೇಗ ಬೇಗ ಏನೂ ಆಗ್ತಾ ಇಲ್ಲ ಅಂತ ಇದ್ದರೂ ಸಹ ನಾನು ಮಾಡ್ತೀನಿ ಬಿಡ್ರಿ, ನನಗೆ ಗೊತ್ತಿದೆ ಎನ್ನುವಂತಹ ಒಂದು ಅನುಭವದ ಮಾತುಗಳು ಮತ್ತು ತುಂಬ ಹಠಮಾರಿ ಸ್ವಭಾವ ನಿಮಗಿದೆಯಲ್ಲ, ಅದು ನಿಮ್ಮನ್ನು ಒಂದು ರೀತಿಯಾದಂತಹ ನೀವು ಅಂದುಕೊಂಡಂಥ ಕೆಲಸಗಳು ಲೇಟಾದರೂ ಸಕ್ಸಸ್ ಅಂತಲೂ ಮಾಡುತ್ತೆ. ಈ ಅಷ್ಟು ಆಗಸ್ಟ್ ತಿಂಗಳಲ್ಲಿ ಶ್ರಾವಣ ಮಾಸದಲ್ಲಿ ಆದಷ್ಟೂ ಸಹ ವೃಷಭ ರಾಶಿಯವರಿಗೆ ಕಿರಿಕಿರಿಯನ್ನಂತೂ ಉಂಟು ಮಾಡುತ್ತೆ, ದುಂದು ವೆಚ್ಚವನ್ನಂತೂ ಮಾಡುತ್ತೆ, ಮತ್ತು ಕುಟುಂಬದಲ್ಲಿ ಸಣ್ಣ ಪುಟ್ಟ ಹೊಟ್ಟೆ ಉರಿ ಪಡುವಂತಹ ಹಿತಶತ್ರುಗಳನ್ನಂತೂ ಉಂಟು ಮಾಡಿರುತ್ತೆ. ವೃಷಭ ರಾಶಿಯವರು ಜಾಗೃತಿಯಾಗಿರಬೇಕಾಗ್ತದೆ. ನಮಗೆ ದೋಷದಲ್ಲಿರುವಂಥ ಗ್ರಹ ಯಾವುದು ಅಂತ ಅಂದರೆ ನಮಗೆ ಮೇನ್ ನಮಗೆ ಗೊತ್ತಾಗುತ್ತೆ, ಗುರುವೇ ನಮಗೆ ಶತ್ರುಗ್ರಹವಾಗ್ಬಿಟ್ಟಿದ್ದಾರೆ, ಗುರುವಿನ ಬಲವೇ ನಮಗಿಲ್ಲ ಅಂದರೆ ನಾವೇನು ಮಾಡಬೇಕು ಗುರುಗಳೇ ಅಂತ ಅಂದಾಗ ರಾಯರ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಶ್ರಾವಣ ಮಾಸದಲ್ಲಿ ಗುರು ರಾಯರ ಆರಾಧನೆ ಬರುತ್ತೆ ಇಪ್ಪತ್ತೊಂದನೇ ತಾರೀಕು. ಅವತ್ತ ಗುರುರಾಯರ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ. ಅದು ಆಗಲಿಲ್ಲ ಅಂತ ಅಂದರೆ ಸಾಧ್ಯವಾದ ನಾನು ಫ್ರೀ ಇದ್ದೀನಿ ಗುರುಗಳೇ ಅಂತಂದರೆ ರಾಯರ ಮಠಕ್ಕೆ ಹೋಗಿ ಬನ್ನಿ. ನಾನು ಹೇಳುವಂಥದ್ದು ಇಲ್ಲೆಲ್ಲ ಮಠಗಳಿಗೆ ಹೋಗ್ತೀರಿ, ಖಂಡಿತವಾಗಿ ಹೋಗಬೇಕು, ಇಲ್ಲ ಅಂತ ಅಲ್ಲ. ಮಂತ್ರಾಲಯಕ್ಕೆ ಒಂದು ಬಾರಿ ಹೋಗ್ಬೇಕು ಬರ್ಬೇಕಾಗತ್ತೆ. ಯಾರು ಹೋಗಿ ಬರಬೇಕು ಅಂತ ಅಂದರೆ ವೃಷಭ ರಾಶಿಯವರು ಹೋಗಿ ಬರಲೇಬೇಕಾಗತ್ತೆ. ಗುರುವನ್ನು ಶಾಂತಿ ಮಾಡ್ಕೊಳ್ಬೇಕು ನಾವು, ಗುರುವಿಗೆ ದಾಸರಾಗಬೇಕು, ನಾವು ಹೋಗಿ ನಾವು ಗುರುವಿಗೆ ಗುಲಾಮರಾಗಬೇಕು. ಗುರುವಿಗೆ ಗುಲಾಮರಾದಾಗ ನಮಗೆ ಮುಕ್ತಿ ದೊರಕುತ್ತೆ. ಇದನ್ನ ಎಲ್ಲಿ ಮಾಡಬೇಕು ಅಂತಂದರೆ, ನಾನು ಯಾಕಂದರೆ ನಾನು ಅಲ್ಲೆಲ್ಲ ಹೋಗೋಕ್ಕಾಗ್ತಿಲ್ಲ ಗುರುಗಳೇ, ಇಲ್ಲೆಲ್ಲ ಒಂದು ದಿವಸ ಹೋಗಿ ಬಂದ್ಬಿಡ್ತೀನಿ, ಪೂಜೆ ಏನು ಮಾಡಬೇಕು ಮನೆಯಲ್ಲಿ ಅಂತ ಅಂದಾಗ ನೋಡಿ, ನೀವು ಮನೆಯಿಂದ ಹೊರಡಬೇಕಾದ್ರೆ ಒಂದು ಕಾಲು ಕೆ ಜಿಯಷ್ಟು ಕಡಲೆಕಾಳು ತೆಗೆದುಕೊಳ್ಳಿ. ನಿಮ್ಮ ಅಕ್ಕಪಕ್ಕದ ದೇವಸ್ಥಾನದಲ್ಲಿ ನವಗ್ರಹ ಇರುತ್ತಲ್ಲ, ಅಲ್ಲಿ ಗುರುಗ್ರಹ ಯಾವುದು ಅಂತ ಕೇಳಿ. ಆ ಗುರುಗ್ರಹ ಇರೋ ಜಾಗದಲ್ಲಿ ಆ ಕಡಲೆಕಾಳನ್ನು ಇಟ್ಟು ಒಂದು ಮೂರು ಪ್ರದಕ್ಷಿಣೆಯನ್ನು ಮಾಡಿ ಅಲ್ಲಿರುವಂಥ ಅರ್ಚಕರಿಗೆ ಸಾಧ್ಯವಾದರೆ ಗುರುವಿನ ಅಷ್ಟೋತ್ತರ ಹೇಳಿಸಿ, ಅನಂತರದಲ್ಲಿ ಗುರುವಿನ ರೂಪದಲ್ಲಿರುವಂಥ ಅರ್ಚಕರು ದೇವಸ್ಥಾನದಲ್ಲಿ ಆರಾಧನೆ ಮಾಡುವಂತಿರ್ತಾರಲ್ಲ, ಗುರುವಿನ ಸಮಾನರಾಗಿರುವಂಥವರವರು, ಆ ಅರ್ಚಕರಿಗೆ ಆ ಆ ಕಡಲೆಕಾಳನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಇಷ್ಟು ಮಾಡಿದ್ರೆ ಸಾಕು ನಿಮಗೆ. ಪ್ರತಿ ಗುರುವಾರ ಗುರುವಾರ ಮಾಡಿ ಶ್ರಾವಣ ಮಾಸದಲ್ಲಿ ಎಷ್ಟೋ ಸಮಸ್ಯೆಗಳು, ನಾನಾಗಲೇ ನಿಮಗೆ ಎಷ್ಟು ನೆಗೆಟಿವ್ಸ್ ಹೇಳಿದೆ, ಆ ನೆಗೆಟಿವ್ಸ್ ಅಷ್ಟೂ ನಿಮಗೆ ನಿಮಗೆ ಪ್ರಾಬ್ಲಮ್ ಅಷ್ಟು ಗೊತ್ತಿಲ್ಲದ ರೀತಿಯಲ್ಲಿ ನಡ್ಕೊಂಡು ಹೋಗ್ಬಿಡುತ್ತೆ ಅಂತ ಹೇಳ್ತಾ, ಇದು ವಿಶೇಷವಾದಂತಹ ಸಂಚಿಕೆ. ಈ ಆಗಸ್ಟ್ ತಿಂಗಳು ಶ್ರಾವಣ ಮಾಸದ ಮಾಸ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ನಿಮಗೆ ಏನು ಅನ್ನಿಸ್ತು ಅನ್ನುವಂಥದ್ದು ಒಂದು ಕಮೆಂಟ್ ಮುಖಾಂತರ ನನಗೆ ತಿಳಿಸಿದ್ರೆ ನಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಕೊಡ್ತೇನೆ. ನಮಸ್ಕಾರ.